ಅಶೋಕ.
ಹಾ ಹೌದು.
ಅಶೋಕ,
ಹಾ ಹೌದು.
ಹ್ಮ್, ಕೊನೆ ಸಲ ನಿಂಗೆ ಫೋನ್ ಮಾಡಿಬಿಟ್ಟು,
ಆ.
ಕೊನೆ ಸತಿ ಫೋನ್ ಮಾಡಿಬಿಟ್ಟು
ಹಾ.
ಹೋಗೋಣ ಅಂದ್ಕೊಂಡೆ.
ಎಲ್ಲಿಗೆ?
ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀನಿ.
ಆ.
ರೈಲ್ವೆ ಸ್ಟೇಷನ್ಗೆ.
ಏನಕ್ಕೆ?
ಎಕ್ಸಾಮಲ್ಲಿ ಫೇಲ್ ಆದೆ.
ಹಾ.
ಅದಕ್ಕೆ ಕೊನೆ ಸತ ನಿನ್ಗೆ ಫೋನ್ ಮಾಡ್ಬಿಟ್ಟು ಹೋಗೋಣ ಅಂದ್ಕೊಂಡೆ.
ರೈಲ್ವೆ ಸ್ಟೇಷನ್ ಏನ್ ಹೋಯ್ತೀಯಾ?
ಹ್ಞೂ.
ಹಾ.
ಸಾಕಾಗ್ಬಿಟ್ಟೈತೆ ಅಶೋಕ, ಎಷ್ಟು ಎಷ್ಟೊಂದು ಸಲ ಕಟ್ಟು ಇದು ಮಾಡಲಿ ಹೇಳು.
ಹೌದೌದು. ಏನು ಮಾಡಂಗಿಲ್ಲ.
ಆದರೆ ಒಂದೇ ಪ್ರಾಬ್ಲಮ್ ಅಶೋಕ.
ಹ್ಮ್.
ಈ ಸೂಸೈಡ್ ಅಟೆಂಡ್ ಮಾಡಿದ್ರೆ ಮತ್ತೆ ಎಲ್ ಕೆ ಜಿಗೆ ಹಾಕ್ತಾರೆ ಹುಟ್ಟಿದ್ರೆ.
ಹಾ ಕರೆಕ್ಟ್, ಹಂಗಾರೆ ಬೇಡ. ಮತ್ತೆ ಒಂದ್ ಕಡೆಯಿಂದ ಓದ್ಬೇಕು ನೋಡು.
ಏನು ಮಾಡೋದು? ಏನು ಮಾಡೋದು ಅಶೋಕ?
ಅದೇ ಏನು ಬೇಡ, ಹಂಗಾರೆ ವಾಪಸ್ ಮನೆಗೆ ಹೋಗ್ಬಿಡು. ಹಾ.
ನೀನು ಹೇಳು ಅಶೋಕ, ನೀನು ಏನಾದರೂ ಉಪಯೋಗ ಐಡಿಯಾ ಅಂತ ಕೊಡು.
ಐಡಿಯಾ ಏನಿಲ್ಲ, ಅದೇ ಹೇಳದ್ನಲ್ಲ, ಮತ್ತೆ ಎಲ್ ಕೆ ಜಿಯಿಂದ ಹಾಕ್ತಾರೆ. ಹಾ.
ಏನು ಹೇಳು?
ಮತ್ತೆ ಎಲ್ ಕೆ ಜಿಯಿಂದ ಹಾಕ್ತಾರೆ, ನೀನ್ ಸತ್ರೆ ಮತ್ತೆ ಹುಡ್ತೀಯಲ್ಲ.
ಹಾಂ.
ಹಾ, ಮತ್ತೆ ನೋಡಿ ಕಷ್ಟ.
ಅದಕ್ಕೆ ನಾನು ಒಬ್ಬನೇ ಕಷ್ಟ ಹಾಕ್ಬಿಡೋದು ಅಂದ್ಬಿಟ್ಟು ನಿನಗೂ ಫೋನ್ ಮಾಡಿದ್ದೀನಿ.
ಹಾ. ಹಾ.
ಕೊನೆಯದಾಗಿ ನೀನೇ ಆನ್ಸರ್ ಕೊಟ್ಬಿಡು.
ಹಾ. ಹಾ. ಯಾರು ಹೇಳಿ ನೀನ್ ಫಸ್ಟ್ನ?
ಏ, ಮತ್ತೆ ಅದೇ ಕ್ಯಾಸೆಟ್ ಹಾಕ್ಲಾ?
ಹಾ.
ಇದು ಯಾರು ಅಶೋಕ ತಾನೇ ಮಾತಾಡ್ತಿರೋದು?
ಅಲ್ಲ ಅಲ್ಲ.
ಮತ್ತೆ?
ಅವ್ರಣ್ಣ.
ಅಶೋಕ್ ಅವ್ರ ಅಣ್ಣನ?
ಹಾ.
ಮೊದಲೇ ಹೇಳಕ್ಕೆ ನಿನಗೆ ಇಷ್ಟೋ ತನಕ ಮಾತಾಡಿದ ವೇಸ್ಟ ನಾನು. ಅಶೋಕನ್ ಕೊಡು.
ಹಾ. ಅಶೋಕ ಇಲ್ಲ, ಒಳಗಡೆ ಇದ್ದಾನೆ.
ನೀ ಯಾರು ಮಾತಾಡ್ತಿರೋದು?
ಅವ್ರಣ್ಣ.
ಅದೇ ಯಾರು ಅಣ್ಣ ಅಂತಂದ್ರೆ ಹೆಸ್ರಿಲ್ವ ನನಗೆ?
ಅವ್ರ ಅಣ್ಣ ನಿಂಗೆ ಗೊತ್ತಾ ನಿಂಗೆ?
ಓ, ಅಣ್ಣ ಅಂತಂದ್ರೆ ಹೆಸ್ರು ಹೇಳು.
ಹೆಸರು ಹೇಳಂಗಿಲ್ಲ. ಲೇ ಯಾರು ಹೇಳ, ಬೇಗ ಟೈಮ್ ಇಲ್ಲ ಲೇ, ತೆಗಿ.
ಅಶೋಕ್ ಅಂಕಲ್ ಕೊಡು. ನಿನಗೆ ಟೈಮ್ ಇಲ್ಲ ಅಂದ್ರೆ ನಾನು ನನಗೆ ಟೈಮ್ ಇಲ್ಲ ಕಣೋ. ಕೊನ ಕೊನೆದಾಗಿ ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟು ಹೋಗೋಣ ಅಂದ್ಕೊಂಡ್ರೆ ನೀನು ನನಗೆ ಟೈಮ್ ಯಾಕೆ ಕೊಡ್ತೀಯ?
ವಾಯ್ಸೇ ಗೊತ್ತಾಗ್ತಿಲ್ವ ನನಗೆ? ಯಾರಪ್ಪ ಇದಿನು? ಹ.
ಯಾರು ಅಶೋಕ ತಾನೇ ಮಾತಾಡ್ತಿರೋದು?
ಹೌದು.
ಹಾಂ, ಮತ್ತೆ ಯಾಕೋ ನೀನು ಹಿಂಗೆ ಮಾಡ್ತೀಯಲ್ಲ?
ಹಾ.
ಕೊನೆಯದಾಗಿ ನಿನಗೆ ಫೋನ್ ಮಾಡ್ಬಿಟ್ಟು ಹೋಗೋಣ ಅನ್ಕೊಂಡೆ. ಯಾರಾದರೂ ಫೋನ್ ಮಾಡಿದ್ರೆ ನೀನೇ ಆನ್ಸರ್ ಕೊಟ್ಕೊಬಿಡು.
ಹಾ. ಸರಿ ಸರಿ.
ಏನೋ ಒಂದು ಎರಡೂವರೆ ಲಕ್ಷ ಸಾಲ ಆಯ್ತು ಅಷ್ಟೇ, ಎಕ್ಸಾಮ್ಗೆ ಅಂತ ಮಾಡಿದ್ದೆ.
ಹೌದು.
ಅದು ನೀನೇ ಉತ್ತರ ಕೊಟ್ಬಿಡು.
ಹಾ. ಯಾ. ಓ ಓಕೆ ಓಕೆ, ತಲೆ ಕೆಡ್ಸ್ಕೊಬೇಡ.
ನೀನೇನು ತೀರ್ಸಕ್ಕೆ ಹೋಗ್ಬೇಡ, ಹೇಳ್ಕೊ ಅಷ್ಟೇ.
ಮತ್ತೆ. ಹಾ.
ಸರಿ ಅಶೋಕ.
ಸರಿ ಓಕೆ.
ಇನ್ನೇನು ಸಮಾಚಾರ ಅಶೋಕ? ಕೊನ್ ಮಾತಾಡೋ, ಇವತ್ತು ಸಂಜೆ ತನಕ ಅಷ್ಟೇ ಕಣ ಇರೋದು ನಾನು.
ಯಾರಂತ ಹೇಳಿರ್ತಾನೆ ಮಾತಾಡೋದು, ಯಾರು ಏನು ಗೊತ್ತು, ಸುಮ್ಮನೆ ಮಾತಾಡೋದ್ರೆ ಏನ್ ಮಾತಾಡೋಣ.
ಮತ್ತೆ ಅದೇ ಕ್ಯಾಸೆಟ್ ಹಾಕ್ಲಾ ನಿನಗೆ?
ಹ್ಮ್.
ಮತ್ತೆ ಅದೇ ಕ್ಯಾಸೆಟ್ ಹಾಕ್ಲಾ?
ಹ ಅದಕ್ಕೆ ಸೆಟ್ ಬೇಡ ಇವಾಗ.
ಹ್ಞೂ.
ಮಡಗ್ತೀನಿ ಫೋನು, ಆಮೇಲೆ ನೀನ್ ಹೋಗ್ತೀಯಲ್ಲ ರೈಲ್ವೆ ಸ್ಟೇಷನ್ಗೆ.
ಓ ಏ ಅಲ್ಲ ಕಣ, ಒಂಚೂರು ಸಮಾಧಾನ ಆದ್ರೂ ಮಾಡಕ್ಕಲ್ವ ನಿನಗೆ?
ಹೇಳದ್ನಲ್ಲ.
ಏನು ಏನು ಹೇಳೋದು?
ಮತ್ತೆ ಎಲ್ ಕೆ ಜಿಯಿಂದ ಹಾಕ್ತಾರೆ ಅಂತ.
ಅದೇ ಅದೇ ತಲೆ ಕೆಟ್ಟೋಗ್ಬಿಟ್ಟೈತೆ ನನ್ಗೆ. ಐಡಿಯಾ ಏನಾದರೂ ಕೊಡು. ಈಗ ನಾನು ಸೂಸೈಡ್ ಮಾಡ್ಕೊಂಡ್ರೆ ಮತ್ತೆ ಎಲ್ ಕೆ ಜಿಯಿಂದನೇ ಓದಿಸ್ತಾರೆ ನನ್ನನ್ನು.
ಅಣ್ಣ ಇಡ್ತೀನಿ ಅಣ್ಣ ಫೋನ್ ನಾನು ಇವಾಗ. ಬಿಸಿ ಇದೀನಿ ನೋಡಿ ಇವಾಗ.
ನಾನೇ ಅಲ್ಲ, ಕೊನೆ ಸತ ಮಾತಾಡುತ್ತಂದ್ರು ಬಿಜಿ ಇದೀನಿ ಅಂತ ಹೇಳ್ತಿಲ್ಲ.
ಹೌದೌದು.
ಅಶೋಕ, ನಿನ್ಗೇನು ಅನ್ನಿಸ್ತಲ್ವೇನೋ ನಿಂಗೆ?
ಹಾ.
ನಿಂಗೇನು ಅನ್ನಿಸ್ತಲ್ವೇನೋ?
ಖುಷಿ ಆಯ್ತು.
ನಿನಗೆ ಖುಷಿ ಆಯ್ತದೆ ಬಿಡು.
ಹ್ಮ್.
ನಾನು ಹೋಯ್ತಾ ಇದ್ದೀನಿ ಅದಕ್ಕಲ್ವಾ?
ಹ್ಮ್.
ಅಲ್ಲ, ನಾನು ಹೋದ್ಮೇಲೆ ನೀನು ಖುಷಿಯಾಗಿರಲ್ಲ ಬಿಡು.
ಏಕೆ?
ಯಾಕಂದ್ರೆ ಕೊನೆದಾಗಿ ನಿನಗೆ ತಾನೇ ಫೋನ್ ಮಾಡಿರ್ತಾನು.
ಹಂಗ.
ಹ್ಞೂ.
ಒಲೆ ಬಿಡು.
ಅಶೋಕ, ನಿನ್ಗೆ ಇಷ್ಟವಾದ ಸ್ವೀಟ್ ಯಾವ್ದು ಹೇಳು?
ಹಾ. ಹಾ.
ಇಷ್ಟವಾದ ಸ್ವೀಟ್ ಯಾವ್ದು ಹೇಳು? ಕೊನೆ ಸಲ ತಿನ್ಬಿಟ್ಟು ಹೋಯ್ತೀನಿ.
ಸ್ಪೀಡ್ ಆಗಿರೋದು.
ಹ್ಞೂ.
ಗಣ್ಕೆಣ್ ಬರುತ್ ಗೊತ್ತಾ?
ಗಣ್ಕೆಣ?
ಹಾ.
ಹಾಂ.
ಅದು.
ಅಶೋಕ, ತಿನ್ಬಿಟ್ಟಾದ್ರೂ ಹೋಯ್ತೀನಿ. ನಗ್ತಿಯಲ್ಲೋ, ನಾನು ಹೋಗ್ತಾ ಇದ್ರೆ ನಿಂಗೆ ನಗು ಬತ್ತೇನೋ?
ಅಲ್ಲ, ಏನು ಹೇಳು ಹೇಳು.
ಅಲ್ಲ ಕಣೋ, ನಿನಗೇನು ಮೈ ಮೇಲೆ ಕೊಳ್ಳಿ ದೆವ್ವ ಬಂದಂಗೆ ಆಡ್ತೀಯ ಕಣೋ ನೀನು ಇತ್ತೀಚೆಗೆ.
ಹ್ಮ್.
ಒಂಚೂರು ನಿನ್ಗೆ ಸಮಾಧಾನ ಇಲ್ವಲ್ಲ? ಫ್ರೆಂಡ್ ಫೀಲಿಂಗೇ ಆಗಲ್ವಲ್ಲ ನೀನು ಫ್ರೆಂಡ್ ಹೋಯ್ತವನಂತ?
ಹಾ.
ಹಾಂ.
ಏ ಸುಮ್ ತಲೆ ತಿನ್ಬೇಡ. ಅದೇನ್ ರೆಕಾರ್ಡ್ ಮಾಡ್ಕೊಂಡು ಯಾವಾಗ್ಲೇ ರೆಕಾರ್ಡ್ ಆಗ್ತೈತೆ. ನೀನ್ ಅದೇ ಮಾತಾಡ್ಕೊಂಡ್ಬಿಟ್ಟು ಒಬ್ನೇ ಮಾತಾಡ್ಕೊಂಡು ಅದೇನೋ ಮಾಡು, ನಾನು ಬಿಸಿ ಇದೀನಿ ನೋಡಿ.
ಏನು ರೆಕಾರ್ಡು?
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿ.
ಹಾ.
ಪ್ರಾಂಕ್ ಕಾಲು. ಕೀರ್ತಿ ಅವ್ರು ನಿಮ್ಮ ನಂಬರ್ ಕೊಟ್ಟಿದ್ದು.
ಹಾ. ಯಾವ ಕೀರ್ತಿ?
ಬಿ ಟಿ ವಿಲಿ ಕೆಲಸ ಮಾಡ್ತಾರೆ ನೋಡಿ ಅವರು.
ಹಾ, okay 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 okay. <laughs> ಹಾ.
ಏನನ್ನಿಸ್ತು ಅಶೋಕ್ ಅವರೇ ಈ ಕಾನ್ಸೆಪ್ಟ್ ನಿಮಗೆ?
ಹಾ, ನನಗೇನ್ ಅನ್ಸ್ಲ ಗೊತ್ತಾಯ್ತು ಅವಾಗ್ಲೇ ನನಗೆ.
ಈ ಕಾನ್ಸೆಪ್ಟ್ ಏನನ್ನಿಸ್ತು? ಹಾಂ.
ಏನೋ ಯಾರೋ ಗೊತ್ತಾರ ಮಾಡ್ತಾವ್ರೆ ಅಂತವ.
ಅಶೋಕ್ ಅವರೇ, ಇಂಥ ವ್ಯಕ್ತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ ವ್ಯಕ್ತಿಗಳಿಗೆ ಏನ್ ಹೇಳದ್ ನಾವ್?
ಈ ಥರ ಫೇಲ್ ಆಗಿದ ತಕ್ಷಣ ಸೂಸೈಡ್ಗೆ ಅಟೆಂಡ್ ಮಾಡ್ತಾರೆ, ಅಪ್ಪ ಅಮ್ಮನಿಗೆಲ್ಲ ತೊಂದರೆ ನೋವುಂಟು ಮಾಡ್ತಾರೆ.
ಹ್ಮ್.
ಇಂಥ ವ್ಯಕ್ತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಾವು ನಮ್ಮ ಚಾನಲ್ ಮುಖಾಂತರ?
ಗೊತ್ತಿಲ್ಲ ಕಾರಣ ನನಗೆ. ಏನ್ ಹೇಳೋಣ ನಾನು?
ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ನಿಮಗೂ?
ಇಲ್ಲ ಇಲ್ಲ ಇಲ್ಲ. ಈ ತರ ಎಲ್ಲ ಸಾವಿಗೆ ಸಾವು ಸಾವಿಗೆಲ್ಲ ಹೋಗಕ್ಕಾಗಲ್ಲ ಬಿಡು.
ಹ್ಞೂ.
ಅಷ್ಟು ಇದು ಮಾಡಲ್ಲ.
Thank you Ashok ಅವರೇ, ನಮ್ಮ ಒಟ್ಟಿಗೆ ಮಾತಾಡಿದ್ದಕ್ಕೆ.
ಸರಿ ಅಣ್ಣ, ಆಯ್ತು.
ಓಕೆ, ಧನ್ಯವಾದ.